Zee Kannada News ನ ಸಮಸ್ತ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಇದೆ, ನೋಡ್ತಾ ಹೋಗೋಣ. ಸದ್ಯ ಈ ಪ್ರಕರಣದ ಪ್ರಮುಖ ಆರೋಪಿ ದರ್ಶನ್ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಬಳ್ಳಾರಿ ಜೈಲಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿ ಇದೆ, ನೋಡ್ತಾ ಹೋಗೋಣ. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಕೊಲೆ ಸಾರಥಿ ಕೊಂಚ ಸೈಲೆಂಟ್ ಅನ್ನುವಂಥ ಮಾಹಿತಿ ಇದೆ. 10 ದಿನದಲ್ಲಿ 795 ರೂಪಾಯಿ ಖರ್ಚು ಮಾಡಿದ್ದಾರೆ ದಚ್ಚು. ಕಾಫಿ ಮತ್ತು ಟೀಗಾಗಿ ಖರ್ಚು ಮಾಡಿದ್ದಾರೆ ಎನ್ನುವಂತಹ ಸದ್ಯದ ಮಾಹಿತಿ ಇದೆ. ಟೆನ್ಷನ್ಗೆ ಕಾಫಿ ಹಾಗೇನೆ ಟೀ ಮೊರೆ ಹೋಗಿದ್ದಾರೆ ನಟ ದರ್ಶನ್ ಅಂತ ಹೇಳಲಾಗ್ತಾ ಇದೆ. ರೈಟ್, ಈಗಾಗಲೇ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವಂತಹ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದರು. ಅಲ್ಲಿ ಅನುಭವಿಸಿದ ರಾಜಾತಿಥ್ಯದ ಹಿನ್ನೆಲೆಯಲ್ಲಿ ಅಷ್ಟು ಆರೋಪಿಗಳನ್ನ ಬೇರೆ ಬೇರೆ ಜೈಲುಗಳಿಗೆ ರವಾನೆ ಮಾಡಲಾಯಿತು. ಸದ್ಯ ದರ್ಶನ್ ಇರೋದು ಬಳ್ಳಾರಿಯ ಸೆಂಟ್ರಲ್ ಜೈಲಿನಲ್ಲಿ. ಅಲ್ಲಿ ರಾಜಾತಿಥ್ಯವನ್ನ ದರ್ಶನ್ ಅನುಭವಿಸೋದಕ್ಕಾಗ್ತಾ ಇದೆಯಾ? ಇಲ್ಲ, ಅಂತ ಯಾವುದೇ ವಾತಾವರಣ ಇಲ್ಲ. ಸ್ವತಃ ದರ್ಶನಲ್ಲಿ ಖರ್ಚು ಮಾಡಿರುವ ಹಣ ಅಂತ ಹೇಳಿದ್ರೆ 795 ರೂಪಾಯಿ 10 ದಿವಸದಲ್ಲಿ. ಏನದು ಸ್ಟೋನಿ ಬ್ರೂಕ್, ದೊಡ್ಡ ದೊಡ್ಡ ಪಬ್ಗಳು, ಹೀಗೆ ಹಲವು ಕಡೆ ಮೋಜು ಮಸ್ತಿ ಮಾಡ್ತಾ ಇದ್ದಂತಹ ನಟ ದರ್ಶನ್ ಒಂದೊಂದು ದಿವಸಕ್ಕೆ ಲಕ್ಷಾಂತರ ರೂಪಾಯಿಯನ್ನ ಮೋಜು ಮಸ್ತಿಗೆ ಹಾಕ್ತಾ ಇದ್ರು. ಆದರೆ ಇದೀಗ ನೋಡಿ, ಕಳೆದ 10 ದಿವಸದ ಅವಧಿ ಅಂದಾಗ 795 ರೂಪಾಯಿಯನ್ನು ಖರ್ಚು ಮಾಡಿದ್ದಾರೆ. ಅದು ಯಾವ ಕಾರಣಕ್ಕೆ ಅಂತ ನೋಡೋದಾದರೆ ಕಾಫಿ ಮತ್ತು ಟೀಗೆ ಖರ್ಚು ಮಾಡಿದ್ದಾರೆ ಎನ್ನುವ ಸದ್ಯದ ಮಾಹಿತಿ ಇದೆ. ಇನ್ನು ಟೆನ್ಷನ್ಗೆ ಕಾಫಿ ಹಾಗೂ ಟೀ ಮೊರೆ ಹೋಗಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಹಾಗಾಗಿ ಕಳೆದ 10 ದಿವಸದಲ್ಲಿ ದರ್ಶನ್ ಜೈಲಿನಲ್ಲಿ ಖರ್ಚು ಮಾಡಿದ ಹಣ ಎಷ್ಟು ಅಂತ ನೋಡೋದಾದರೆ 795 ರೂಪಾಯಿ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಂತಹ ನಟ ದರ್ಶನ್ ಇರೋದು ಬಳ್ಳಾರಿಯ ಸೆಂಟ್ರಲ್ ಜೈಲಿನಲ್ಲಿ. ಯಾವಾಗ ಚಾರ್ಜ್ ಶೀಟ್ ಸಲ್ಲಿಕೆ ಪ್ರಕ್ರಿಯೆ ಆಯಿತು, ಆ ನಂತರದ ಸಂದರ್ಭದಲ್ಲಿ ಕೊಂಚ ಆತಂಕ ಕೂಡ ಹೆಚ್ಚಾಗಿದೆ. ಪತ್ನಿ ಹಾಗೂ ಸಹೋದರನ ಜೊತೆ ಬೇಲ್ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಎಂಥ ಸ್ಥಿತಿ ಬಂತು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಮೌನಕ್ಕೆ ಶರಣಾಗಿದ್ದಾರೆ. ಅಲ್ಲಿರುವಂತಹ ಸಿಬ್ಬಂದಿಯ ಜೊತೆ ಚಾರ್ಜ್ ಶೀಟ್ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕುವಂತಹ ಪ್ರಯತ್ನ ಕೂಡ ಮಾಡಿದ್ದಾರೆ. ಪಿಪಿಸಿ ಅಕೌಂಟ್ನಲ್ಲಿದ್ದ ಹಣವನ್ನು ಖರ್ಚು ಮಾಡಿದ್ದಾರೆ ದಾಸ ಅನ್ನುವಂಥ ಮಾಹಿತಿ ಇತ್ತು. ಪ್ರಿಸ್ನರ್ಸ್ ಪ್ರೈವೇಟ್ ಅಕೌಂಟ್ನಲ್ಲಿದ್ದಂಥ ಹಣವನ್ನು ಖರ್ಚು ಮಾಡಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ 35,000 ರೂಪಾಯಿ ಹಣ ಇತ್ತು. ಬಳ್ಳಾರಿ ಜೈಲು ಕ್ಯಾಂಟೀನ್ ಮೂಲಗಳಿಂದ ಬಂದಿರುವಂತಹ ಅಧಿಕೃತ ಮಾಹಿತಿ ಇದು. ಕೆಲವೊಮ್ಮೆ ದರ್ಶನ ಅಭಿಮಾನಿಗಳು ಮಾಧ್ಯಮದಲ್ಲಿ ಬಂದಂತಹ ಕೆಲವೊಂದು ಸುದ್ದಿಗೆ ಇದು ಹಾಗಿಲ್ವೇ ಇಲ್ಲ ಅನ್ನುವಂತಹ ಬಣ್ಣವನ್ನು ಕಟ್ಟುವಂಥ ಪ್ರಯತ್ನವನ್ನು ಮಾಡ್ತಾರೆ. ನೋಡಿ, ಬಳ್ಳಾರಿ ಜೈಲು ಕ್ಯಾಂಟೀನ್ ಮೂಲಗಳ ಅಧಿಕೃತ ಮಾಹಿತಿ ಇದು. 795 ರೂಪಾಯಿ ದರ್ಶನ್ ಖರ್ಚು ಮಾಡಿರೋ ಬಗ್ಗೆ ಸರ್ಕಾರಿ ದಾಖಲೆಗಳಿದೆಲ್ಲ. ಸೊ PPC ಅಕೌಂಟ್ನಲ್ಲಿದ್ದಂಥ ಹಣವನ್ನು ದಾಸ ಖರ್ಚು ಮಾಡಿದ್ದಾರೆ. 10 ದಿವಸದಲ್ಲಿ 795 ರೂಪಾಯಿ ಖರ್ಚು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದ ಸಂದರ್ಭದಲ್ಲಿ 35,000 ರೂಪಾಯಿ ಹಣ ಇತ್ತು. ಸದ್ಯ 10 ದಿವಸದ ಅವಧಿ ಅಂತ ತಗೊಳ್ಳೋದಾದರೆ 795 ರೂಪಾಯಿ ಕಾಫಿ ಟೀಗಾಗಿ ಖರ್ಚು ಮಾಡಿದ್ದಾರೆ. ಕಾರಣ ಏನು ಅಂತ ನೋಡೋದಾದರೆ ಟೆನ್ಷನ್. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಬಳ್ಳಾರಿ ಪ್ರತಿನಿಧಿ ವೀರೇಶ್ ನೀಡ್ತಾರೆ. ವೀರೇಶ್, ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿರುವಂತಹ ನಟ ದರ್ಶನ್ ಕಾಫಿ ಟೀಗಾಗಿ 10 ದಿವಸದಲ್ಲಿ ಕೇವಲ 795 ರೂಪಾಯಿ ಖರ್ಚು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಇರುತ್ತೆ. ಸೊ ಯಾವ ಅಕೌಂಟ್ನಿಂದ ಖರ್ಚು ಮಾಡಬಹುದು, ಜನಕ್ಕೆ ಇದ್ರ ಬಗ್ಗೆ ಒಂದಷ್ಟು ಕ್ಲಾರಿಟಿಯನ್ನು ಕೊಡ್ಬೋದಾ? ಏನದು PPC account ಅಂದರೆ, ಅಲ್ಲಿ ಆರೋಪಿ ಸ್ಥಾನದಲ್ಲಿರೋರು ಖರ್ಚು ಮಾಡೋದಕ್ಕೆ ಹೇಗೆಲ್ಲ ಅವಕಾಶ ಇರುತ್ತೆ ಅಂತ?
ದಿವ್ಯಾ, ಖಂಡಿತ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನರನ್ನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಒಂದು ಶಿಫ್ಟ್ ಮಾಡಲಾಗಿತ್ತು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾರೋಷವಾಗಿ ದರ್ಶನ್ಗೆ ಬಳ್ಳಾರಿ ಜೈಲಿನ ವಾತಾವರಣ ಸದ್ಯ ದೊಡ್ಡ ತಲೆನೋವಾಗಿರ್ತಕ್ಕಂಥದ್ದು. ಇದೀಗ ಬಳ್ಳಾರಿ ಜೈಲಿನಲ್ಲಿರುವ ದರ್ಶನ್ ಕಳೆದ 10 ದಿನಗಳಲ್ಲಿ ಸುಮಾರು 795 ರೂಪಾಯಿ ಹಣವನ್ನ ಖರ್ಚು ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಸದ್ಯ ಲಭ್ಯವಾಗಿರ್ತಕ್ಕಂಥದ್ದು. ಸದ್ಯ ಈಗ ಜೈಲಿನ ಕ್ಯಾಂಟೀನ್ ನಲ್ಲಿ ಟೀ ಕಾಫಿಗಾಗಿ ಈ ಒಂದು ಹಣವನ್ನ ಖರ್ಚು ಮಾಡಿದ್ದಾರೆ ಅಂತ ಅಲ್ಲಿನ ಕ್ಯಾಂಟೀನ್ ಮೂಲಕ ಒಂದು ಮಾಹಿತಿ ಕೂಡ ಒಂದು ಲಭ್ಯವಾಗಿರ್ತಕ್ಕಂಥದ್ದು. ಸದ್ಯ ಜೈಲಿನಲ್ಲಿ ಒತ್ತಡಕ್ಕೆ ಒಳಗಾಗಿರುವ ಆರೋಪಿ ದರ್ಶನ್ ಕೂಡ ಕಾಫಿ ಟೀ ಮೊರೆ ಹೋಗಿರ್ತಕ್ಕಂಥದ್ದು. ಅಂದ್ರೆ ಹೆಚ್ಚಿನ ರೀತಿಯಲ್ಲಿ ಕಾಫಿ ಟೀ ಸೇವನೆ ಮಾಡ್ತಕ್ಕಂಥ ಒಂದು ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಬಳ್ಳಾರಿ ಸೆಂಟ್ರಲ್ ಜೈಲಲ್ಲಿರ್ತಕ್ಕಂಥ ಆರೋಪಿ ದರ್ಶನ್ ಅವರ ಪ್ರೀಜ್ನರ್ಸ್ ಪ್ರೈವೇಟ್ ಅಕೌಂಟ್ ನಲ್ಲಿದ್ದ ಹಣವನ್ನ ಖರ್ಚು ಮಾಡಿದ್ದಾರೆ ಅಂತ ಕೂಡ ಒಂದು ಮಾಹಿತಿ ಲಭ್ಯವಾಗಿದೆ. ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಸುಮಾರು 35,000 ರೂಪಾಯಿ ಹಣ ದರ್ಶನ್ ಅವರ ಒಂದು PPC account ನಲ್ಲಿತ್ತು. ಆ ದರ್ಶನ್ ಬಳ್ಳಾರಿ ಜೈಲಿಗೆ ಬಂದ ಬಳಿಕ ಅದೇ ಹಣವನ್ನ ವರ್ಗಾವಣೆ ಕೂಡ ಆಗಿತ್ತು. ಇದೀಗ ಅದೇ ಹಣದಲ್ಲಿ ಕಾಫಿ ಟೀಗಾಗಿ ಖರ್ಚು ಮಾಡಿದ್ದಾಗಿ ಒಂದು ಜೈಲು ಕ್ಯಾಂಟೀನ್ ಮೂಲಗಳಿಂದ ಒಂದು ಅಧಿಕೃತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ದಿವ್ಯಾ,
ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರದ ಸಂದರ್ಭದಲ್ಲಿ ದರ್ಶನ್ಗೆ ಕೊಂಚ ಆತಂಕ ಹೆಚ್ಚಾಗಿದೆ ಅಂತ ಅನ್ಸುತ್ತೆ. ಈ ಬಗ್ಗೆ ಅಲ್ಲೇನಾದರೂ ಸಿಬ್ಬಂದಿ ಜೊತೆ ಮಾತಾಡೋದು ಮತ್ತು ಟಿವಿಗಾಗಿ ಸ್ವಲ್ಪ ಡಿಮಾಂಡ್ ಇಟ್ಟಿದ್ರು ಅನ್ನುವಂಥ ಮಾಹಿತಿ ಇತ್ತು. ಮತ್ತು ಅವರನ್ನು ಭೇಟಿಯಾಗೋದಕ್ಕೆ ಆಗಾಗ ವಿಜಯಲಕ್ಷ್ಮಿ ಮತ್ತು ಸಹೋದರ ದಿನಕರ್ ಬಂದಿದ್ದರ ಬಗ್ಗೆ ಏನಿದೆ ಮಾಹಿತಿ?
ಖಂಡಿತ ದಿವ್ಯಾ, ಮೊನ್ನೆ ತಾನೇ ಅವರ ಸಹೋದರ ದಿನಕರ್ ತೂಗುದೀಪ್ ಮತ್ತು ಪತ್ನಿ ವಿಜಯಲಕ್ಷ್ಮಿ ಕೂಡ ಜೈಲಿಗೆ ಭೇಟಿಯಾದ ನಂತರ ದರ್ಶನ್ ಕೊಂಚ ನಿರಾಳರಾಗಿರ್ತಾರೆ ಅಂತ ಒಂದು ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಆ ಹಣ್ಣು ಮತ್ತು ಡ್ರೈ ಫ್ರೂಟ್ ಸೇರಿದಂತೆ ಅನೇಕ ವಸ್ತುಗಳನ್ನ ದರ್ಶನ್ ಕೈಯಲ್ಲಿ ನೀಡಿ ಒಂದು ಸಕಾರಾತ್ಮಕವಾದ ಮಾಹಿತಿಯನ್ನ ದರ್ಶನ್ ಅವರ ಪತ್ನಿ ದರ್ಶನ್ಗೆ ಕೆಲವೊಂದು ಸಲಹೆಗಳನ್ನ ನೀಡಿದ್ದಾರೆ ಅಂತಾನೆ ಒಂದು ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ಚಾರ್ಜ್ ಶೀಟ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಂಡಿರುವ ದರ್ಶನ್ ಕೂಡ ಒಂದು ಜಾಮೀನಿಗೆ ಅರ್ಜಿ ಹಾಕಲು ಕೂಡ ಒಂದು ಸಹಿಯನ್ನ ಮಾಡಿಕೊಂಡಿದ್ದಾರೆ.
ತದನಂತರ ಏನು ನಿನ್ನೆ ರಾತ್ರಿಯೂ ಕೂಡ ದರ್ಶನ್ ಅವರು ಆ ಒಂದು ಅಲ್ಪ ಆಹಾರ ಸೇವಿಸಿ ಏನೋ ಗಡ ನಿದ್ದೆ ಕೂಡ ಮಾಡಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿಯಾಗಿರ್ತಕ್ಕಂಥ ದರ್ಶನ್ ಕೂಡ ಆದಷ್ಟು ಬೇಗ ಜಾಮೀನು ಸಿಗಲಿ ಅಂತ ಏನು ಅಲ್ಲಿನ ಜೈಲಿನ ಸಿಬ್ಬಂದಿಗಳ ಜೊತೆ ಮತ್ತು ಏನು ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಒಂದು ಮಾತನಾಡಿರ್ತಕ್ಕಂಥ ಮಾಹಿತಿ ಕೂಡ ಒಂದು ಲಭ್ಯವಾಗಿರ್ತಕ್ಕಂಥದ್ದು. ದಿವ್ಯಾ.
Thank you Veeresh ಮಾಹಿತಿಗಾಗಿ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಂತಹ ನಟ ದರ್ಶನ್ ಮತ್ತು ಆತನ ಸಹಚರರು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜೈಲುವಾಸಿಗಳಿದ್ದಾರೆ. ದರ್ಶನ್ ವಿಚಾರಕ್ಕೆ ಬರೋದಾದರೆ ಸದ್ಯ ಬಳ್ಳಾರಿ ಜೈಲಿನಲ್ಲಿರೋದು. ಚಾರ್ಜ್ ಶೀಟ್ ಸಲ್ಲಿಕೆ ಪ್ರಕ್ರಿಯೆ ನಂತರದ ಸಂದರ್ಭದಲ್ಲಿ ಕೊಂಚ ಆತಂಕ ಕೂಡ ಹೆಚ್ಚಾಗಿದೆ. ಟೆನ್ಷನ್ ಹೆಚ್ಚಾದ ಹಿನ್ನೆಲೆಯಲ್ಲಿ ಆಗಾಗ ಕಾಫಿ ಟೀ ಮೊರೆ ಹೋಗ್ತಿದ್ದಾರೆ. ಬೇರೆ ಯಾವುದೋ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಬಳ್ಳಾರಿ ಜೈಲಿನಲ್ಲಿ ಅಷ್ಟಾಗಿ ವ್ಯವಸ್ಥೆ ಸಿಗ್ತಾ ಇಲ್ಲ. ಕಾರಣ, ಪರಪ್ಪನ ಅಗ್ರಹಾರ ಜೈಲಿನಿಂದ ಹೀಗೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗೋದಕ್ಕೆ ಕಾರಣವೇ ಆ ರಾಜಾತಿಥ್ಯ. ರೈಟ್, ಟೆನ್ಷನ್ ಆಗುತ್ತೆ. ಈ ಸಂದರ್ಭದಲ್ಲಿ ಕಾಫಿ ಟೀ ಮೊರೆ ಹೋಗ್ತಿರುವಂಥ ದರ್ಶನ್ ಅಂದಾಜು 795 ರೂಪಾಯಿ ಖರ್ಚು ಮಾಡಿದ್ದಾರೆ ಕಳೆದ 10 ದಿವಸಗಳಲ್ಲಿ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಕಳೆದ 2-3 ದಿವಸದ ಹಿಂದೆ ಪತ್ನಿ ವಿಜಯಲಕ್ಷ್ಮಿ ಹಾಗೆಯೇ ಸಹೋದರ ದಿನಕರ್ ಕೂಡ ಭೇಟಿಯಾಗಿದ್ದರು. ಏನು ಸ್ಟಾರ್ಗಿರಿ ಇದ್ರೇನೋ, ಪರಿಸ್ಥಿತಿ ಹೆಂಗಾಯ್ತು ಅನ್ನೋದ್ರ ಬಗ್ಗೆ ಅವ್ರ ಜೊತೆ ಮಾತಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಬೇಲ್ ಬಗ್ಗೆ ಕೂಡ ಒಂದಷ್ಟು ಚರ್ಚೆಗಳು ನಡೆದಿದ್ದಾವೆ. ಈ ಸಂದರ್ಭದಲ್ಲಿ ಪತ್ನಿ ವಿಜಯಲಕ್ಷ್ಮಿ ಏನು ಯೋಚನೆ ಮಾಡಬೇಡಿ, ಬೇಲ್ ಸಿಗುತ್ತೆ, ಆ ಪ್ರಯತ್ನವನ್ನು ಮಾಡೋಣ ಅನ್ನುವಂಥ ಧೈರ್ಯ ತುಂಬುವ ಕೆಲಸ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಬಟ್ 3991 ಪುಟಗಳ ಚಾರ್ಜ್ ಶೀಟ್, 231 ಸಾಕ್ಷಿಗಳನ್ನು ಕಲೆ ಹಾಕಲಾಗಿದೆ. ಬಹಳ ಕಟ್ಟುನಿಟ್ಟಾಗಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಲಾಗಿದೆ. ಪ್ರತಿಯೊಂದು ಎವಿಡೆನ್ಸನ್ನು ಕಲೆ ಹಾಕಿ, ಸಾಕ್ಷಿಗಳನ್ನು ಕಲೆ ಹಾಕಿ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಲಾಗಿದೆ. ಇನ್ನೊಂದೆರಡು ಡಾಕ್ಯುಮೆಂಟ್ಸ್ ಬೇಕು, ಅಂದರೆ ಟೆಕ್ನಿಕಲ್ ಎವಿಡೆನ್ಸ್ನ ಒಂದೆರಡು ರಿಪೋರ್ಟ್ಗಳು ಬೇಕಾಗಿದೆ. ಇನ್ನು ಅವು ಕೂಡ ಬರ್ತಾ ಇದ್ದಂತೆ ಅಡಿಷ್ನಲ್ ಚಾರ್ಜ್ ಶೀಟ್ ಅಂತ ಅದನ್ನು ಕೂಡ ಸಲ್ಲಿಕೆ ಮಾಡ್ತಾರೆ. ನೋಡಿ, ಪ್ರಕರಣ ನಡೆದ 90 ದಿನಗಳ ಒಳಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಪ್ರಕ್ರಿಯೆ ನಡೀಬೇಕು. ಸೊ ಅಂದಾಜು 84 ದಿನ ಆದ ನಂತರದ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಇನ್ನೇನು ಆ ಎರಡು ರಿಪೋರ್ಟ್ ಬಂತು ಅಂತ ಹೇಳಿದ್ರೆ ಅಡಿಷ್ನಲ್ ಚಾರ್ಜ್ ಶೀಟ್ ಅಂತ ಅದನ್ನು ಕೂಡ ಆ್ಯಡ್ ಮಾಡ್ತಾರೆ. ಸೊ ಸದ್ಯ ಬಳ್ಳಾರಿ ಜೈಲಿನಲ್ಲಿರುವಂತಹ ನಟ ದರ್ಶನ್ ಆತಂಕಗೊಂಡಿದ್ದಾರೆ, ಟೆನ್ಷನ್ ಆಗಿದೆ, ಕಾಫಿ ಟೀ ಮೊರೆ ಹೋಗ್ತಿದ್ದಾರೆ. ಕಾಫಿ ಟೀಗಾಗಿ 795 ರೂಪಾಯಿ ಖರ್ಚು ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.